ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ಕೋಟ್ದು ಕಟಿಂಗ್ ತೋರ್ಸಕತ್ತೀನಿ. ಈಗಾಗಲೇ ನಾನು ಬಾಡಿ ಮೆಜರ್ಮೆಂಟ್ ತೊಗೊಂಡ ಕಟಿಂಗ್ ಹೆಂಗೆ ಮಾಡೋದು ಅಂತೇಳಿ ತೋರಿಸಿದ್ನಿ. ಆದರೂ ರೆಡಿ ಇರೋ ಕೋಟನ್ನು ತೊಗೊಂಡ ಯಾವ ರೀತಿ ಕಟಿಂಗ್ ಮಾಡೋದು ಅಂತೇಳಿ ತೋರ್ಸತ್ ಹೇಳಿ ರಿಪೀಟ್ ಆಗಿ ಭಾಳ ಕಮೆಂಟ್ ಬರಾಕತ್ತಿತ್ತು ನನಗೆ. ಅದಕ್ಕಾಗಿ ಇವತ್ತು ಈ ವಿಡಿಯೋ ಅವ್ರಿಗೋಸ್ಕರ ಮಾಡಾಕತ್ತೀನಿ. ಹಂಗೆ ಎಲ್ಲರಿಗೂ ನಿಮ್ಗೆ ಬಾಡಿ ಮೆಜರ್ಮೆಂಟ್ ತೊಗೊಳಕ್ಕೆ ಬರ್ಲಾರ್ದವ್ರಿಗೂ ನೀವು ಕೋಟ್ ಅಳತಿ ತೊಗೊಂಡನ ಕಟ್ ಮಾಡ್ಕೋಬೋದು. ಈಸಿಯಾಗಿ ತೋರಿಸ್ಕೊಡಕತ್ತೀನಿ ಹೆಂಗೆ ಮಾಡೋದು ಅಂತ, ಹೆಂಗೆ ಕಟ್ ಮಾಡೋದು ಅಂತೇಳಿ. ಇದ್ರೊಳಗೆ ಟಾಪ, ಪ್ಯಾಂಟ ಮತ್ತು ವೇಲಿನ ಬಟ್ಟೆ ಬಂದಿರ್ತದಲ್ಲ, ಅದ ವೇಲ್ ಬಟ್ಟೆನ ನಾವು ಕೋಟ ಹೊಲ್ಕೋಬೇಕಾಕತಿ. ಇದ್ರಾಗ ಒಂದು ಕೋಟ್ನು ಮಾಡ್ಕೋಬೋದು ನೀವು, ಒಂದು ಅರ್ಧ ವೇಲ್ನು ಮಾಡ್ಕೋಬೋದು. ಆ ಥರ ಹೆಂಗೆ ಕಟ್ ಮಾಡೋದಂತೂ ತೋರಿಸ್ಕೊಡ್ತೇನೆ ನಿಮ್ಗೆ. ಮೊದಲಿಗೆನ ಕೋಟ್ ಮೆಜರ್ಮೆಂಟ್ ತೊಗೊಳ್ಳೋಣ. ಉದ್ದ ಏನೈತಿ, ಇದು 15 ಇಂಚ್ ಐತಿ. ಹಂಗೆ ಛಾತಿನೂ 15ನ ಐತಿ. ನಮ್ಗೆ ಇದಕ್ಕಿಂತ ಸ್ವಲ್ಪ ದೊಡ್ಡ ಬೇಕಾಗೈತಿ ಅವ್ರಿಗೆ. ನಾ 2-2 ಇಂಚ್ ದೊಡ್ಡದು ಇಟ್ಕೊಳಕತ್ತೀನಿ. ನೀವೇನು ಅನ್ಕೋರಿ, ಈಗ 17 17 ಅನ್ಕೊಂಬಿಡ್ರಿ. ಛಾತಿನೂ 17, ಲೆಂತ್ನು 17 ಅನ್ಕೋರಿ. ಈಗ ಬಟ್ಟೆ ಒಳಗೆ ಯಾವ ರೀತಿ ಹಾಕೋದು ಅಂತ ಹೇಳಿ ನೋಡೋಣ. ಹೊಸದಾಗಿ ನೋಡೋರು ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದೇ ಥರ ನಿಮ್ಗೆ ಟಫ್ ಇರುವಂಥವು ಕಟಿಂಗ್ದು ಸ್ಟಿಚಿಂಗ್ದು ವಿಡಿಯೋ ಹಾಕ್ತಿರ್ತನು. ಇವತ್ತು ನಾನು ಕಟಿಂಗ್ದು ವಿಡಿಯೋ ಹಾಕ್ತನು. ಇದ್ರ ಸ್ಟಿಚಿಂಗ್ ಏನೈತಿ ಕಮೆಂಟ್ ಬಾಕ್ಸ್ನ್ಯಾಗ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರ್ತದಲ್ಲ, ಅದ್ರೊಳಗನ ಹಾಕಿರ್ತಾನೆ ನಾನು. ಅದ್ರೊಳಗೆ ನೀವು ಚೆಕ್ ಮಾಡ್ಕೋರಿ ಸ್ಟಿಚಿಂಗ್ ಹೆಂಗೆ ಮಾಡೋದು ಅಂತ ಹೇಳಿ. ಫಸ್ಟಿಗೆ ನಾನು ಒಂದು 10 ಇಂಚ್ವರೆಗೂ ಫೋಲ್ಡ್ ಮಾಡ್ಕೊಂಡಿನಿ. ನೀವು ಚೆಸ್ಟ್ ಮೆಜರ್ಮೆಂಟ್ ನೋಡ್ಕೊಂಡ ಒಂದು 2 ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕಾಕತಿ. ಅವ್ರ ಚೆಸ್ಟ್ ಮೆಜರ್ಮೆಂಟ್ ನೋಡಿ ಅದ್ರೊಳಗೆ 4 ಭಾಗ ಮಾಡ್ಕೊಂಡ 2 ಇಂಚ್ ಎಕ್ಸ್ಟ್ರಾ ಇಟ್ಕೋರಿ ಬಟ್ಟೆ. 2 ಅಥವಾ 3 ಇಂಚ್ ನೀವು ಒಳಗೆ ಮಾಯ ಎಷ್ಟು ಬಿಡ್ತಿರಲ್ಲ ಅಷ್ಟರ ಮೇಲೆ ಹೊಕ್ಕೈತೆ ಅದು, ಎಷ್ಟು ಜಾಸ್ತಿ ಇಟ್ಕೋಬೇಕನ್ನೋದು. ನಾನು ಫಸ್ಟಿಗೆ 10 ಇಂಚ ಫೋಲ್ಡ್ ಮಾಡ್ಕೊಂಡಿನಿ. ಇವಾಗ ಇದ್ರದ್ದು ಮೆಜರ್ಮೆಂಟ್ ನೋಡ್ಕೋತನ ನಿಮ್ಗೆ ಹೇಳ್ತಾನ. ಈಗ ಮೊದಲಿಗೆ ನಾವು ಉದ್ದು ತೊಗೊಳ್ಳೋಣಲ್ಲ. ಈಗ ಉದ್ದ ಏನೈತಿ 15 ಐತಿ. ನಾವು 17 ಬೇಕಾಗಿತ್ತಲ್ಲ ನಮಗೆ ಉದ್ದ, ನಾ 17 ತೊಗೊಳಕತ್ತೀನಿ. 17ಕ್ಕೆ ಮತ್ತೆ ಎಕ್ಸ್ಟ್ರಾ 2 ಇಂಚ್ ಸೇರಿಸ್ಕೋಬೇಕಾಕತಿ. ಉದ್ದ ರೆಡಿ 17 ಬೇಕು ನಮಗೆ. ಅದಕ್ಕೆ ಮಾರ್ಜಿನ್ ಸೇರಿಸಿ ಎಲ್ಲ ಹಿಡ್ದ ಸ್ಟಿಚಿಂಗ್ ಮಾರ್ಜಿನ್ ಬೇಕಲ್ಲ, ಅದಕ್ಕೆ 2 ಇಂಚ್ ಎಕ್ಸ್ಟ್ರಾ ಹಾಕೋಬೇಕು ನೀವು ಇದೇ ಥರ. ಅದು ಹೋದ ವರ್ಷ ಸ್ಟಿಚ್ ಮಾಡಿದ್ದದು, ಅದಕ್ಕಾಗಿ ನಮ್ಗೆ ಸ್ವಲ್ಪ ಜಾಸ್ತಿ ದೊಡ್ಡದು ಬೇಕಾಗೈತಿ. ಸ್ಟಿಚ್ ಮಾಡುವಾಗೂ ಸ್ವಲ್ಪ ಶಾಂತಾಗಿತ್ತದು, ಈಗ ದೊಡ್ಡದು ಬೇಕಾಗೈತಿ. ಆಮೇಲೆ ಈಗ ಛಾತಿ 15 ಇಂಚ್ ಐತಿ, ಇದನ್ನು ನಾನು 17 ಇಟ್ಕೊಳಕತ್ತೀನಿ ಎಕ್ಸ್ಟ್ರಾ.
17 ಒಳಗೆ ನೀವು ಡಬಲ್ ಮಾಡ್ಕೋರಿ, 8.5 ಇಂಚ್ ಆಗುತ್ತಾ. 8.5 ಇಂಚಿಗೆ ಒಂದು ಮಾರ್ಕ್ ಹಾಕೋರಿ. ಎಕ್ಸ್ಟ್ರಾ ಏನೈತಿ ನೀವು ಮಾರ್ಜಿನ್ ಅರ್ಧ ಇಂಚಾದರೂ ಇಟ್ಕೋಬೋದು, 1 ಇಂಚಾದರೂ ಇಟ್ಕೋಬೋದು, ನೀವು ನೋಡೇ ಇಟ್ಕೋರಿ. ನಾ ಎಕ್ಸ್ಟ್ರಾ ಒಂದು 1.5 ಇಂಚ್ವರೆಗೂ ಇಟ್ಕೊಂಡಿನಿ. ನೀವು ಅನ್ಸೋದು ಐತಲ್ಲ, ಇದು ಅನ್ಸ್ಬೇಕಂದ್ರೆ ನಾವು ಕಟ್ ಮಾಡಿ ತೆಗಿಬೋದು. ಒಂದು ಎಕ್ಸ್ಟ್ರಾ ಇಟ್ಕೊಂಡಿನಿ ನಾನು, ನೀವು 1 ಇಂಚ್ವರೆಗೂ ಎಕ್ಸ್ಟ್ರಾ ಇಟ್ಕೋರಿ. ಈಗ ಇದನ್ನ ಬಾಕ್ಸ್ ಹಾಕೊಳ್ಳೋನು. ಈ ಥರ ಚೌಕ್ ಬಾಕ್ಸ್ ಹಾಕೋರಿ. ಹಂಗೆ ಈ ಕಡೆನೂ ನೀವು ಅನ್ಸೈತಲ್ಲ ಆ ಕಡೆನೂ ಒಂದು ಲೈನ್ ಹಾಕೊಂಡ್ಬಿಟ್ರಿ. ನಿಮಗೆ ಎಲ್ಲಿಗೆ ಎಂಡ್ ಅನ್ನೋದು ಗೊತ್ತಾಗ್ಲಿ ಅಂತ ಲೈನ್ ಹಾಕೊಳಕತ್ತೀನಿ. ಫೋಲ್ಡ್ ಮಾಡಿರ್ತಿರಲ್ಲ ನೀವು ಅದ ಎಂಡ, ಏನೋ ಒಂದು ಸ್ವಲ್ಪ ಎಕ್ಸ್ಟ್ರಾ ಬಿಟ್ಕೊಂಡು ನೀವು ಒಳಗೂ ಲೈನ್ ಹಾಕೋಬೋದು ನೀವು. ನಾ ಕಟಾನ್ ಕಟ್ಟಿ ಯಾಕೆ ಹಾಕಿನಂದ್ರೆ ಈ ಕಡೆ ವೇಲ್ ಮಾಡೋಕೆ ಸ್ವಲ್ಪ ಬಟ್ಟೆ ಉಳಿಲ್ಲ ಅಂಥೇಳಿ ಕಟಾನ್ ಕಟ್ಟಿ ಹಾಕೊಂಡಿನಿ. ಈಗ ಫಸ್ಟಿಗೆ ನಾ ಶೋಲ್ಡ್ರ್ ನೋಡೋಣ. ಸ್ಲೋ ಆಗಿ ತೋರ್ಸಾಕತ್ತೀನಿ ನಿಮ್ಗೆ, ಹೊಸ್ದಾಗಿ ಕಲಿಯೋರ್ಗು ಈಸಿ ಆಗಲಿ. ಫಸ್ಟಿಗೆ ನೀವು ಶೋಲ್ಡ್ರ್ ಅಳತಿ ನೋಡ್ಕೋರಿ ಎಷ್ಟೈತೆ ಅಂಥೇಳಿ ಆ ಮೆಜರ್ಮೆಂಟ್ ಒಳಗನ. ಇಲ್ಲೇ ಫಿಟ್ಟಿಂಗ್ ಲೈನ್ದು ಒಂದು ಮಾರ್ಕ್ ಹಾಕೊಂಡಿನಿ ನಾನು. ಶೋಲ್ಡ್ರ್ ಎಷ್ಟೈತೆ ನೀಟಾಗಿ ಜೋಡಿಸಿಟ್ಕೋರಿ, ಶೋಲ್ಡ್ರ್ ನೋಡ್ಕೋರಿ ಕರೆಕ್ಟಾಗಿ. ನೀವೇನು ಒಂದು ಬಟ್ಟೆ ಹಾಕೊಂಡ್ರಲ್ಲ ಅದಕ್ಕೆ ಹಚ್ಚಿ ಇಟ್ಕೊಂಡ್ರು ನಿಮಗೆ ಜಲ್ದಿ ಅರ್ಥ ಆಕತಿ. ಶೋಲ್ಡ್ರ್ ಏನೈತಿ 6 ಇಂಚ್ ಐತಿ, 6.5 ಹಾಕೊಳ್ಳೋನು. ಒಂದು ಅರ್ಧ ಇಂಚ್ ಮಾರ್ಜಿನ್ ಒಳಗೆ ಬೇಕಾಕತಿ, ಬೇಕಂದ್ರೆ 7 ಇಂಚುನು ಹಾಕೋಬೋದು, ಇನ್ನೂ ಜಾಸ್ತಿ ಆಗತ್ತದು. 6.5 ಹಾಕೊಂಡಿನಿ ನಾನು. ಇವಾಗ ಬಗಲ್ ಅಳತಿನೂ ನೋಡ್ಕೊಂಬಿಡೋನು. ಇದು 6 ಇಂಚ್ ಐತಿ, ನಾ 7 ಇಂಚ್ ಹಾಕಾಕತ್ತೀನಿ, ಯಾಕಂದ್ರೆ ಸ್ವಲ್ಪ ಜಾಸ್ತಿ ಸೈಜ್ ದೊಡ್ಡದಿಟ್ಟಿನಿಲ್ಲ ನಾನು, ಹಾಗಾಗಿ 7 ಇಂಚ್ ಹಾಕಾಕತ್ತೀನಿ. ನಿಮ್ಗೆ ಅಷ್ಟೇ ಕರೆಕ್ಟ್ ಸೈಜ್ ಬೇಕಂದ್ರೆ ಅದು ಎಷ್ಟೈತೆ ಅಷ್ಟನ ಹಾಕೋರಿ, ಒಂದು ಅರ್ಧ ಇಂಚ್ ಅಷ್ಟೇ ಜಾಸ್ತಿ ಹಾಕೋರಿ. ಇದಕ್ಕೆ 7 ಇಂಚ್ ಹಾಕೊಂಡಿನಿ ನಾನು ಬಗಲ. ಈ ಥರ ಒಂದು ಬಾಕ್ಸ್ ಹಾಕೋರಿ. ಹಾಕೊಂಡ ಇದು 7 ಇಂಚ್ ಐತಿ. ಕರೆಕ್ಟಾಗಿ ಚೆಕ್ ಮಾಡ್ಕೋತ ಬರ್ರಿ ಹಗಲೆಲ್ಲ. ಇವಾಗ ಶೋಲ್ಡ್ರ್ ಪಟ್ಟಿನೂ ಹಾಕೊಳ್ಳೋನು. ಇಲ್ಲ 6.5 ಐತಿ. ನಿಮಗೆ ಒಂದು ವೇಳೆ ಮೆಜರ್ಮೆಂಟ್ ಮರೆತರು ಕಾಣಿಸ್ಲಿ ಅಂಥೇಳಿ ಮತ್ತು ಬರ್ಯಾಕತ್ತೀನಿ ನಾನು. ಶೋಲ್ಡ್ರ್ ಪಟ್ಟಿ 3 ಇಂಚ್ ಐತಿ. ಈಗ ಶೋಲ್ಡ್ರ್ ಪಟ್ಟಿ 3.5 ತೊಗೊಳ್ಳೋಣ ನಾವು, ಮಾರ್ಜಿನ್ ಸೇರಿಸಿ 3.5 ಇಂಚಿಗೆ ಒಂದು ಮಾರ್ಕ್ ಹಾಕೋರಿ.
ಆಲ್ರೆಡಿ ಡ್ರೆಸ್ ಒಳಗೆ ಇರ್ತೈತಲ್ಲ, ಇದಕ್ಕೆ ಟಾಪ್ ಹಾಕೊಂಡಿರ್ತೀವಲ್ಲ ನಾವು ಆಲ್ರೆಡಿ. ಟಾಪ್ ಹಾಕೊಂಡಾಗ ಮ್ಯಾಲ ಒಂದು ಸ್ವಲ್ಪ ಲೂಸ್ ಆಗಿದ್ರನ ಚಲೋ ಅನಿಸ್ತೈತಿ. ಟೈಟ್ ಆಗಿರೋದು ಆಗೋದಷ್ಟು ಸರಿ ಅನ್ಸಂಗಿಲ್ಲ ಮಕ್ಕಳಿಗೆ, ಸ್ವಲ್ಪ ಲೂಸನ ಇರಲಿ. ಈ ಕಡೆ ಏನೈತಿ, ಈ ಕಡೆ 3.5 ಹೋದ್ರೆ ನಮ್ಗೆ ಆ ಕಡೆ 3 ಇಂಚ್ ಉಳ್ದಿರ್ತೈತಿ ನೋಡಿ ಹಾಕೋರಿ. ಸ್ವಲ್ಪ ಪಟ್ಟಿ ಶೋಲ್ಡ್ರ್ ಪಟ್ಟಿ ಎಷ್ಟು ಇರ್ತೈತಲ್ಲ ಅಷ್ಟಕ್ಕಿಂತ ಒಂದು ಅರ್ಧ ಅಥವಾ 3/4 ಇಂಚ್ ಜಾಸ್ತಿ ಹಾಕೊಂಡ್ಬಿಡ್ರಿ ನೀವು ಶೋಲ್ಡ್ರ್ ಪಟ್ಟಿ. ಅದನ್ನ ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಹಾಕೋರಿ. ಆ ಕಡೆ ಎಷ್ಟು ಉಳ್ದಿರ್ತೈತಿ ಅದು ನೋಡ್ಕೊಂಡು ಹಿಂಭಾಗ ನೆಕ್ ಏನೈತಿ 3 ಇಂಚ್ ಹಾಕೊಂಡ್ಬಿಡ್ರಿ. ಡೀಪ 3 ಇಂಚ್ ಹಾಕೋರಿ, ವಿಡ್ತನು 3 ಇಂಚ್ ಬಂದಿರ್ತೈತಿ, ಡೀಪ್ನು 3 ಇಂಚ್ ಹಾಕೋರಿ. ಅದೆಷ್ಟು ಉಳ್ದಿರ್ತೈತಿ ಅಷ್ಟು ನೋಡಿ ಡೀಪ್ ಅಂತೂ 3 ಇಂಚ್ ಹಾಕೋರಿ. ಇದಕ್ಕೆ ಶೇಪ್ ಕೊಟ್ಟ ಕಟ್ ಮಾಡೋನು ಇದನ್ನು. ಇದ್ರೊಳಗೆ ಏನರ ನಿಮಗೆ ಕನ್ಫ್ಯೂಸ್ ಇದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ, ನಿಮಗೆ ಕಮೆಂಟ್ ಮಾಡ್ತೇನೆ ನಾವು ವಾಪಸ್. ಈಗ ಶೇಪ್ ಹಾಕೊಂಡು ಇದನ್ನು ಹಿಂಗೆ ಬಿಡೋನು. ಆಮೇಲೆ ನೆಕ್ಸ್ಟ್ ಮುಂಭಾಗ ಹೆಂಗೆ ಹಾಕೋಬೇಕಂತೇಳಿ ತೋರಿಸ್ತೇನೆ ನಿಮ್ಗೆ. ಸ್ವಲ್ಪ ಶೋಲ್ಡರ್ ಸ್ಲೋಪ್ ಇಳಿಸ್ಕೊಂಡಿನಿ, ಒಂದು ಅರ್ಧ ಇಂಚ್ಕಿಂತ ಕಡಿಮೆ ಇಳಿಸ್ಕೊಂಡಿನಿ. ಈಗ ಆರ್ಮೋಲ್ ಶೇಪ್ ಹಾಕಾಕತ್ತೀನಿ. ಇದನ್ನು ಚೆಕ್ ಮಾಡ್ಕೋಬೋದು ನೀವು. ಇದೊಂದು ಸ್ವಲ್ಪ ಜಾಸ್ತಿನ ಬರಲಿ, ಅವ್ರ ಅಳತಿಕ್ಕಿಂತನೂ ಜಾಸ್ತಿ ಬಂದರೂ ನಡಿತೈತಿ ಸ್ವಲ್ಪ, ಯಾಕಂದ್ರೆ ಮ್ಯಾಲೆ ಇರ್ತೈತಲ್ಲ ಇದು ಟಾಪ್ ಮೇಲೆ, ಅದು ಇನ್ನೊಂದು ಸ್ವಲ್ಪ ಜಾಸ್ತಿ ಬಂದರೂ ನಿಮಗೆ ಕಿರಿಕಿರಿ ಅನ್ಸಂಗಿಲ್ಲ ಆರ್ಮ್ ಹೋಲ್ ಒಳಗೆ. ಈಗ ಇದನ್ನು ಕಟ್ ಮಾಡೋನು. ಕೆಳಗೆ ಫೋಲ್ಡ್ ಮಾಡಾಕ ನಾವು ಈ ಕಡೆ ಸೈಡಿಗೆ ಒಂದು ಅರ್ಧ ಇಂಚ್ ತೆಗಾಕತ್ತೀನಿ ನಾನು. ಈ ಥರ ನೀವು ಶೇಪ್ ಹಾಕೋರಿ, ಬಟ್ಟೆ ಮೈ ಮೇಲೆ ಕೂಡ್ಬೇಕಾದ್ರೆ ನೀಟಾಗಿ ಕೂಡ್ತೈತಿ ಈ ಥರ ಶೇಪ್ ಹಾಕೋದ್ರಿಂದ. 1.5 ಇಂಚ್ ಮಾರ್ಜಿನ್ ತೆಳಗ ಮ್ಯಾಲ ಹಾಫ್ ಇಂಚ್ ಮಾರ್ಜಿನ, ಟೋಟಲ್ 2 ಇಂಚ್ ಇಟ್ಕೊಂಡಿದ್ದೇವಲ್ಲ ನಾವು, ಆ 1.5 ಇಂಚಿಗೆ ಒಂದು ಮಾರ್ಕ್ ಹಾಕೊಳಕತ್ತೀನಿ ನಾ ಈಗ. ಇದಕ್ಕೂ ಶೇಪ್ ಕೊಡೋನು ಈ ಕಡೆ, ಈ ಥರ ಶೇಪ್ ಕೊಟ್ಟ ಕಟ್ ಮಾಡ್ಬೇಕೀಗ. ಇದು ಅರ್ಥ ಆಗೈತೆ ಅನ್ಕೊಂಡು ನಿಮಗೆಲ್ಲ. ಇಲ್ಲಿ ಏನು ಮಾಡ್ಬೇಕಂದ್ರೆ ಫಿಟ್ಟಿಂಗ್ ಲೈನ್ ಸ್ವಲ್ಪ ಫಿಟ್ಟಿಂಗ್ ತೊಗೊಳ್ಳೋಣ, ಭಾಳ ಜಾಸ್ತಿ ಇರಂಗಿಲ್ಲ ಇಲ್ಲಿ ಮಕ್ಕಳಿಗೆ, ಸ್ವಲ್ಪ ಫಿಟ್ಟಿಂಗ್ ತೊಗೊಳ್ಳೋಣ. 13 ಇಂಚ್ ಲೆಂತಿಗೆ, ವೇಸ್ಟ್ ಲೆಂತ್ 13 ಇಂಚಿಗೆ ಏನು ಮಾಡ್ರಿ, ಒಂದು ಅರ್ಧ ಇಂಚ್ ಒಳಗೆ ತೊಗೋರಿ. ನಾವೇನು ಮಾರ್ಕ್ ಹಾಕಿವಲ್ಲ ಅದಕ್ಕಿಂತ ಒಳಗೆ ತೊಗೋರಿ. ಫಿಟ್ಟಿಂಗ್ ಲೈನ್ಗೂ ಕಟ್ಟಿಂಗ್ ಲೈನ್ಗೂ ಅರ್ಧ ಅರ್ಧ ಇಂಚ್ ಒಳಗೆ ತೊಗೊಂಡು ಸ್ವಲ್ಪ ಶೇಪ್ ತೊಗೊಂಬಿಡ್ರಿ, ಜಾಸ್ತಿ ತೊಗೋಬೇಡ್ರಿ, ಸ್ವಲ್ಪ ತೊಗೋರಿ. ಈ ಶೇಪ್ ತೊಗೊಂಡ್ರೆ ಹಿಂದೆ ಬ್ಯಾಕ್ ನಿಮ್ಗೆ ಡಾಚ್ ಹಿಡಿಬೇಕಾಗಿಲ್ಲ. ಇಲ್ಪ ನಮಗೆ ಶೇಪ್ ಬೇಡ ಇಲ್ಲಿ ಸೈಡ್ ಅಂದ್ರೆ ನೀವು ಡಾಚ್ ಹಿಡ್ಕೋಬೋದು ಹಿಂದೆ. ಅದು ಹಳಿ ವಿಡಿಯೋದಾಗ ಆಲ್ರೆಡಿ ನಾನು ಸ್ಟಿಚಿಂಗ್ ವಿಡಿಯೋ ತೋರಿಸೀನಿ, ಅದನ್ನು ನೋಡ್ಕೋರಿ ನೀವು. ಅದನ್ನು ಹಾಕಿರ್ತೇನೆ ನಾನು ಕಮೆಂಟ್ ಬಾಕ್ಸ್ನಾಗ. ಈಗ ಕಟಿಂಗ್ ಮಾಡಿಬಿಡೋಣ ಇದನ್ನು.
ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆಲ್ ಅನ್ನೋ ಆಪ್ಷನ್ ಮಾತ್ರ ಸೆಲೆಕ್ಟ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಅಂದಾಗ ನಿಮ್ಗೆ ಎಲ್ಲ ವಿಡಿಯೋನೂ ರೀಚ್ ಆಕಾವ್. ನಾನು ಆಲ್ರೆಡಿ ಇದಕ್ಕೆ ಈ ಕೋಟ್ ವಿಡಿಯೋ ಮಾಡಿದ್ನಲ್ಲ ನಾನು, ಇದಕ್ಕೆ ಆಲ್ರೆಡಿ ರೆಸ್ಪಾನ್ಸ್ ಚಲೋ ಸಿಗಾಕತ್ತೈತಿ. ಈ ಥರ ವಿಡಿಯೋ ಕನ್ನಡದಾಗ ಜಾಸ್ತಿ ಮಾಡಿಲ್ಲ ಯಾರು. ಹಾಗಾಗಿ ಎಲ್ಲರೂ ಜಾಸ್ತಿ ಕಮೆಂಟ್ ಏನು ಹಾಕ್ಯಾರಂದ್ರೆ, ಚಲೋ ತಂಗ ನಮ್ಗೆ ಅರ್ಥ ಆಗೈತಿ, ಭಾಳ ಚಲೋ ಹೇಳ್ಕೊಟ್ರಿ ಅಂತೇಳಿ ನಂಗೆ ಕಮೆಂಟ್ ಜಾಸ್ತಿ ಬಂದವು. ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳ್ತಾನು. ಹಂಗೆ ಮತ್ತು ಇನ್ನೊಂದು ಕಮೆಂಟ್ ಬರಾಕ್ತಿತ್ತು ಅಂತ ಹೇಳಿನ್ಲೆ, ಅದೇನಂದ್ರೆ ನಮ್ಗೆ ರೆಡಿ ಕೋಟ್ ತೊಗೊಂಡ ಕಟಿಂಗ್ ಮಾಡೋದು ಹೆಂಗೆ ರೀ, ಅಳತಿ ಹೆಂಗೆ ತೊಗೊಳ್ದು ಅಂತೇಳಿ. ಅದಕ್ಕಾಗಿ ಅವ್ರಿಗೋಸ್ಕರ ಇದನ್ನ ವಿಡಿಯೋ ಮಾಡಾಕತ್ತೀನಿ. ಮತ್ತು ನಿಮಗೂ ಹೆಲ್ಪ್ ಆಗಲಿ. ಒಬ್ಬೊಬ್ಬರು ಅಳತಿ ತೊಗೊಂಡ ಮೆಜರ್ಮೆಂಟ್ ಮುಂದೆ ಇಟ್ಕೊಂಡನ ಕಟ್ ಮಾಡ್ತಾರೆ, ಒಬ್ಬೊಬ್ಬರು ಬಾಡಿ ಮೆಜರ್ಮೆಂಟ್ ತೊಗೊಂಡು ಕಟ್ ಮಾಡ್ತಾರೆ. ಅದು ಯಾವ್ದು ನಿಮ್ಗೆ ಜಾಸ್ತಿ ರೂಢಿ ಇರ್ತೈತಿ ಅದನ್ನ ಮಾಡಿರಿ. ಆದಷ್ಟು ಬಾಡಿ ಮೆಜರ್ಮೆಂಟ್ ತೊಗೊಂಡು ಮಾಡಿದ್ರೆ ನಿಮ್ಗೆ ಒಳ್ಳೇದು. ಅದಕ್ಕಾಗಿ ನಾ ಹೇಳಾಕತ್ತೀನಿ. ಶೋಲ್ಡರ್ ಸ್ಲೋಪ್ನ ಒಂದು ಸ್ವಲ್ಪ ತೆಗ್ದನ್ ನಾನು, ಈಗಾಗಲೇ ತೆಗೆದ್ಬಿಟ್ಟೀನಿ. ಇನ್ನು ಮುಂಭಾಗ ಯಾವ ರೀತಿ ಹಾಕೋಬೇಕು ಅನ್ನೋದು ತೋರಿಸ್ತೀನಿ ನಿಮಗೆ. ಏನು ನೀವು ಆ ಬಟ್ಟೆ ಒಳಗೆ ಒಂದು ಸೈಡ್ ಏನು ಹಾಕಾಕತ್ತಿರಲ್ಲ, ಅದ ಸೈಡನ್ನ ಏಕ ಹಾಕೋಬೇಕು ನೀವು. ಯಾಕಂದ್ರೆ ಒಂದು ಸೈಡ್ ಏಕ ಬಟ್ಟೆ ನಿಮ್ಗೆ ವೇಲಿಗೆ ಉಳಿತೈತಿ ಇದು. ಈಗ ಇದನ್ನು ಉಳಿದದ್ದು ಅಂಚ್ ಕಡೆನ ಫೋಲ್ಡ್ ಮಾಡ್ಕೊಂಡಿನಿ ನಾನು. ಫೋಲ್ಡ್ ಮಾಡಿ ವಾಪಸ್ ಅದನ್ನು ಎಷ್ಟು ಫೋಲ್ಡ್ ಮಾಡ್ಬೇಕು ಅನ್ನೋದು ಹೇಳ್ತೇನೆ ನಿಮಗೀಗ. ಮೆಜರ್ಮೆಂಟ್ ಒಳಗೆ ಯಾವ ರೀತಿ ಇರ್ತೈತೆ ನೋಡ್ಕೋರಿ. ನೋಡ್ಕೊಂಡ ಈ ಥರ ಅದನ್ನು ಫಸ್ಟಿಗೆ ನಾವು ಒಂದು 4.5 ಇಂಚ್ ಫೋಲ್ಡ್ ಮಾಡ್ಬೇಕಾಕತ್ ನಾವು. ನೀಟಾಗಿ ಬಟ್ಟೆ ಜೋಡಿಸ್ಕೊರಿ ಫಸ್ಟ್, ಮ್ಯಾಲ ಕೆಳಗೆಲ್ಲ ಚೆಕ್ ಮಾಡ್ಕೊಂಡು ಜೋಡಿಸ್ಕೊಂಡು ಇಲ್ಲೇ 4.5 ಇಂಚ್ ನಾವು ಫಸ್ಟ್ ಒಳಗೇನು ಫೋಲ್ಡ್ ಮಾಡಿವಲ್ಲ ನಾವು, ಇಲ್ಲಿ ಈ ಥರ ಕಾಣಿಸ್ತೈತೆ ನೋಡ್ರಿ ನಿಮ್ಗೆ. ಈ ಫೋಲ್ಡಿಂಗಕ್ಕೆ ಎಷ್ಟೈತೆ ನೋಡ್ಕೋರಿ. ಇದನ್ನು ನೋಡ್ಕೊಂಡು ಒಬ್ಬೊಬ್ರು ಕಡಿಮೆ ಬಿಟ್ಟಿರ್ತಾರೋ, ಒಬ್ಬೊಬ್ರು ಜಾಸ್ತಿ ಬಿಟ್ಟಿರ್ತಾರೋ. ನಾನು 4.5 ಇಂಚ್ ಇಟ್ಕೊಂಡಿನಿ ಅದನ್ನು ಅಂಚು ಕಡೆ. ಅಂಚಂದ್ರೂ ನಿಮ್ಗೆ ಹೆಲ್ಪ್ ಆಕೈತೆ ಒಳಗದು. ಈ ಥರ 4.5 ಇಂಚ್ ಇಟ್ಟ ಇದನ್ನು ಫೋಲ್ಡ್ ಮಾಡ್ಕೊಳ್ಳೋನು. ಎಷ್ಟೈತಲ್ಲ ಅಷ್ಟು ನೀವು ಸ್ಟೇಟ್ ಒಂದು ಲೈನ್ ಹಾಕೊಂಡಾದ್ರೂ ಫೋಲ್ಡ್ ಮಾಡ್ಕೊರಿ. ನನಗೆ ರೂಢಿ ಇರೋದ್ರಿಂದ ನಾನು ಹಂಗನ ಫೋಲ್ಡ್ ಮಾಡೀನಿ. ಇಷ್ಟು ಫೋಲ್ಡ್ ಮಾಡ್ಕೊಂಡು ನಾವೀಗ ಬ್ಯಾಕ್ ಏನು ಕಟ್ ಮಾಡೀವಲ್ಲ ಅದನ್ನು ಇಟ್ಕೊಳ್ಳೋನು. ಈಗ 45 ಚೆಸ್ಟ್ ಇರುವಂಥ ಬಾಡಿ ಮೆಜರ್ಮೆಂಟ್ ಇರುವಂಥ ಬ್ಲೌಸ್ ಮೆಜರ್ಮೆಂಟ್ ತೊಗೊಂಡು ಕಟ್ ಮಾಡೀನಿ. ಒಂದು ವಿಡಿಯೋ ಹಾಕಿನಿ ನಾನು, ಬೇಕಂದ್ರೆ ಚೆಕ್ ಮಾಡ್ಕೋರಿ. ಇದಕ್ಕಿಂತ ಹಿಂದಿನ ವಿಡಿಯೋ ಐತದು. ನಿಮಗೆ ಯಾರ ಜಾಸ್ತಿ ಚೆಸ್ಟ್ ಇರುವಂಥ ಬ್ಲೌಸ್ ಕಟಿಂಗ್ ಒಳಗೆ ಸ್ವಲ್ಪ ಕನ್ಫ್ಯೂಸ್ ಇತ್ತಂದ್ರೆ ಅದನ್ನ ನೋಡ್ರಿ. ಈ ಥರ ಇದು ನೀಟಾಗಿ ಮಡಚ್ಕೊಂಡು ನಾವೀಗ ಬ್ಯಾಕ್ ಇಟ್ಕೊಳ್ಳೋಣ ಇದಕ್ಕೆ ಮ್ಯಾಲ. ಇದು ಹೆಂಗೈತೆ ಹಂಗೆ ನಾವು ಮಾರ್ಕ್ ಹಾಕೊಳ್ಳೋಣ. ಸ್ವಲ್ಪ ಕೋಲ್ಡ್ ಆಗೈತೆ ನನಗೆ, ಅದಕ್ಕೆ ಧ್ವನಿ ಚೇಂಜ್ ಆಗೈತೆ ಸ್ವಲ್ಪ. ವಾಯ್ಸ್ ಓವರ್ ಮಾಡೋಕೆ ಒಂದು ಸ್ವಲ್ಪ ಕಷ್ಟ ಆಗತೈತಿ. ಇದು ನೀಟಾಗಿ ಇದೇ ಥರ ಹಾಕೊಂಡು ನಾವೀಗ ಇದಕ್ಕೆ ಮಾರ್ಕ್ ಹಾಕೊಳ್ಳೋಣ.
ನಾನು ಕಟಿಂಗ್ ವಿಡಿಯೋ ನಿಮ್ಗೆ ಅರ್ಥ ಆಗಕತ್ತಾವಿಲ್ಲ ಅನ್ನೋದು ನಂಗೊಂದು ಸ್ವಲ್ಪ ಕನ್ಫ್ಯೂಸ್ ಐತಿ. ಬರ್ತಾವ ವ್ಯೂಸ, ಆದ್ರೆ ನಿಮ್ಗೆ ಎಷ್ಟ್ರ ಮಟ್ಟಿಗೆ ಅರ್ಥ ಆಗತೈತಿ, ಯಾವ ಪಾಯಿಂಟ್ನಾಗ ಅರ್ಥ ಆಗೋಲ್ಲ ಅನ್ನೋದು ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇದು ನೀಟಾಗಿ ಇದು ಹೆಂಗೈತೆ ಹಂಗೆ ಕಟ್ ಮಾಡಾಕತ್ತೀನಿ ನಾನು, ಏನೂ ಮಾರ್ಕ್ ಹಾಕಿಲ್ಲ ಏನಿಲ್ಲ. ಇದು ಹೆಂಗೈತೆ ಹಂಗಾನ ಕಟ್ ಮಾಡಾಕತ್ತೀನಿ. ಇದಕ್ಕೆ ಜಾಸ್ತಿ ಡಿಫ್ರೆನ್ಸ್ ಇರಂಗಿಲ್ಲ ಹಿಂಭಾಗದ್ದು ಮುಂಭಾಗದ್ದು. ಇದು ಹೆಂಗೈತೆ ಹಂಗೆ ಕಟ್ ಮಾಡೋನು. ಆಮೇಲೆ ನೆಕ್ ಹಾಕೋದು ತೋರಿಸ್ತೇನೆ ನಿಮ್ಗೆ. ಆ ಮುಂದೊಂದು ಸ್ವಲ್ಪ ಕ್ರಾಸ್ ಮೇಲೆ ಬಂದಿರ್ತೈತಲ್ಲ ಸ್ವಲ್ಪ ಕೋಟ, ಅದು ಹೆಂಗೆ ಕಟ್ ಮಾಡೋದು ಅಂತೇಳಿ ತೋರಿಸ್ತೇನೆ ನಿಮ್ಗೆ. ಫಿಟ್ಟಿಂಗ್ ಲೈನಿಗೆ ಒಂದು ನಾಚ್ ಹಾಕೊಂಡೇನಿ. ಇದನ್ನು ತೆಗೆದು ಬಿಡೋನು ಈಗ. ಈಗ ಮ್ಯಾಲಿಂದನು ತೆಗೆದು ಬಿಡೋನು ಇದನ್ನು. ಕರೆಕ್ಟಾಗಿ ಭುಜ ಏನೋ ಶೋಲ್ಡ್ರ್ ಪಟ್ಟಿದ್ದು ಲೈನ್ ಹಾಕೋರಿ. ಆಮೇಲೆ ಫಿಟ್ಟಿಂಗ್ ಲೈನ್ದು ಒಂದು ಕಚ್ ಹಾಕೋರಿ. ಹಾಕೊಂಡು ಇದನ್ನ ತೆಗೆದು ಬಿಡೋನು ಈಗ. ಈಗ ಇದಕ್ಕೆ ನೆಕ್ ಹಾಕೋನು. ಭಾಳ ಈಸಿ ಐತಿ, ಒಂದೆರಡು ಸಲ ನೀವು ಪ್ರಾಕ್ಟೀಸ್ ಮಾಡಿದ್ರಂದ್ರೆ ಬರ್ತೈತಿ. ಫೋಲ್ಡ್ ಮಾಡಿದ್ದು ಒಳಗೈತಿ ಕಾಣಿಸ್ತೈತಿ ಅನ್ಕೊಂಡೆ ನಿಮಗೆ. ನಾನು 7 ಇಂಚ ನೆಕ್ ಇಟ್ಕೊಳಕತ್ತೀನಿ. ಇದು ಸ್ವಲ್ಪ ಜಾಸ್ತಿ ಇದ್ರೂ ನಡಿತೈತಿ, 7.5 ಇಂಚ್ ತನಕ ಇದ್ರೂ ನಡಿತೈತಿ. 7 ಇಂಚ್ ನೆಕ್ ಇಟ್ಕೋರಿ, ಯಾಕಂದ್ರೆ ಡ್ರೆಸ್ ಮ್ಯಾಲೆ ಹಾಕೋದಿರ್ತೈತಲ್ಲ ಇದು, ಹಂಗಾಗಿ ನೆಕ್ ಸ್ವಲ್ಪ ಜಾಸ್ತಿ ಆದ್ರೆ ಚಂದ ಅನಿಸ್ತೈತಿ. ಇದಕ್ಕೆ ಬಾಕ್ಸ್ ಮಾಡ್ಕೊಂಡಿನಿ ನಾನು. ಮೊದ್ಲಿಗೆನ 1.5 ಇಂಚ್ ಮಾರ್ಜಿನ್ ಏನೈತ್ಲ ಕೆಳಗೆ ಫೋಲ್ಡ್ ಮಾಡೋದು, ಅದಕ್ಕೊಂದು ಮಾರ್ಕ್ ಹಾಕೊಂಡ್ಬಿಡೋನು ಫಸ್ಟಿಗೆನ. ಇದನ್ನು ಸೈಡಿಗೆ ಏನೈತಿ ಸ್ವಲ್ಪ ಅರ್ಧ ಇಂಚ ಮ್ಯಾಕ್ ತಗೋರಿ, ಇದೇ ಥರ ಶೇಪ್ ಇರಬೇಕಿದು. ಈಗ ಇದಕ್ಕೆ ನೆಕ್ ಹಾಕೋನು. ಮೊದಲೊಂದು ಕ್ರಾಸ್ ಮೇಲೆ ನೆಕ್ ಬಿಡ್ತಾ ಮತ್ತು ಕೆಳಗಿಂದ ಇದಕ್ಕೆ ಒಂದು ಕ್ರಾಸ್ ಮ್ಯಾಗ ಲೈನ್ ಹಾಕೊಂಡ್ಬಿಡ್ರಿ. ಅದಕ್ಕೆ ಶೇಪ್ ಕೊಡ್ರಿ, ವಿ ಶೇಪ್ ಕೊಡ್ರಿ. ಪೂರಾ ವಿ ಕೊಟ್ರೆ ನಿಮಗೆ ಮತ್ತದು ಸ್ವಲ್ಪ ಕ್ಲೋಸ್ ಅನಿಸ್ತೈತೆ ನೆಕ್ಕ. ಈ ಥರ ಬ್ರಾಡ್ ಕೊಡಬೇಕು. ಆಮೇಲೆ ಇದನ್ನು ಫೋಲ್ಡ್ ಮಾಡ್ಕೊಳ್ಳೋ ಕೆಳಗೆ. ಇದನ್ನು ಫೋಲ್ಡ್ ಮಾಡಿ ಇವಾಗ ಇದಕ್ಕೆ ಮೆಜರ್ಮೆಂಟ್ ಹಾಕೋನು. ಇದಕ್ಕೆ 2.5 ಇಂಚ್ ಮೆಜರ್ಮೆಂಟ್ ಬೇಕು. ಈ ಥರ ಇದನ್ನು ನೋಡ್ಕೋರಿ, ನೋಡಿಕೊಂಡು ಹಾಕ್ಬೋದು ನೀವು. ಇಲ್ಲಾಂದ್ರೆ ಬೇಡಪ್ಪ ನಮ್ಗೆ ನೋಡಾಕಿದ ಅಷ್ಟು ಕನ್ಫ್ಯೂಸ್ ಆಕೈತೆ ನಮ್ಗಂದ್ರೆ 2.5 ಇಂಚ್ ಹಾಕೋರಿ ಇಲ್ಲೇ. ಈ ಥರ ಇಲ್ಲಿ ಮಾರ್ಕ್ ಹಾಕೋರಿ ಈ ಕಡೆ, ಆಮೇಲೆ ಈ ಕಡೆನೂ ಮಾರ್ಕ್ ಹಾಕ್ರಿ 2.5. ಇದನ್ನು ಬಾಕ್ಸ್ ಮಾಡ್ಕೋರಿ. ಈಗ ಬಾಕ್ಸ್ ಮಾಡ್ಕೊಂಡ ಒಂದು ಕ್ರಾಸ್ ಲೈನ್ ಹಾಕ್ಬೇಕು ಈಗ ಇದಕ್ಕೆ. 2.5 ಐತಿ ಇದನ್ನು. ಪ್ರತಿಯೊಂದು ಅಳತೆ ಹಾಕಿ ನಿಮ್ಗೆ ಈಸಿ ಆಗಲಿ ಅಂಥೇಳಿ ನಾ ಹೇಳೋತ್ನೆ, ನೀವು ಮರೆತ್ರೂ ನಿಮಗೆ ನೆನಪಾಗಲಿ. ಈ ಥರ ಕ್ರಾಸ್ ಮ್ಯಾಗ ಒಂದು ಲೈನ್ ಹಾಕೊಂಡ್ಬಿಡ್ರಿ. ಇಷ್ಟ ಸಿಂಪಲ್ಲ. ಈಗ ಇದನ್ನು ಕಟಿಂಗ್ ಮಾಡೋನು. ಈಗ ಇದಕ್ಕೆ ಫಿಟ್ಟಿಂಗ್ ಲೈನು ಹಾಕಾಕತ್ತೀನಿ ನಾನು, ಯಾಕಂದ್ರೆ ನಿಮ್ಗೆ ಕನ್ಫ್ಯೂಸ್ ಆಗಬಾರ್ದಲ್ಲ ಅದಕ್ಕೆ. ಇದನ್ನು ಕಟ್ ಮಾಡೋನು.
ಈ ಥರ ಕ್ರಾಸ್ ಮೇಲೆ ಕಟ್ ಮಾಡಿರಿ. ಕೆಳಗೆ ಫೋಲ್ಡ್ ಇರಬೇಕು, ಫೋಲ್ಡ್ ಇಟ್ಕೊಂಡನ ಕಟ್ ಮಾಡಿರಿ ಅಂದ್ರೆ ನೀಟ್ ಬರ್ತದೆ ನಿಮ್ಮದು. ಸ್ಟಿಚಿಂಗ್ ಹೆಂಗೆ ಮಾಡೋದು ಅಂತೇಳಿ ವಿಚಾರ ಮಾಡಕ್ಕೆ ಹೋಗಬೇಡ್ರಿ. ನಾನು ಕಮೆಂಟ್ ಬಾಕ್ಸ್ನಾಗ ಒಂದು ವಿಡಿಯೋ ಲಿಂಕ್ ಬಿಟ್ಟಿರ್ತಾನೋ, ಸ್ಟಿಚಿಂಗ್ ವಿಡಿಯೋ ನೋಡ್ಕೋರಿ. ಈಗ ನೆಕ್ ಹೆಂಗೆ ತೆಗಿಬೇಕಂತ ನೋಡ್ರಿ. ಏನು ಮಾರ್ಕ್ ಹಾಕೀನಿ ಅದ ನೆಕ್ಕನ್ನು ತೆಗ್ದೀನಿ. ಇದೆಲ್ಲ ನೀಟ್ ಹಂಗೆ ಪರ್ಫೆಕ್ಟಾಗಿ ಕಟಿಂಗ್ ಮಾಡ್ಕೊಂಡಿನಿ. ಸ್ವಲ್ಪ ಏನೈತಿ ಫ್ರಂಟ್ ಸ್ವಲ್ಪ ತಕೋರಿ, ಮುಂಭಾಗ ಏನೈತಿ ಒಂಚೂರು ತಕೋರಿ ಅಷ್ಟ. ತೆಗಿಲಿಲ್ಲ ಅಂದ್ರೂ ನಡಿತೈತಿ, ಒಂಚೂರು ತೆಗೆದ್ರೆ ಶೇಪ್ ಚಂದ ಕಾಣ್ತೈತಿ. ಇದಕ್ಕೆ ಪಾಕೆಟ್ ಹೆಂಗೆ ಹಚ್ಚೋದು ಅಂತೇಳಿ ತೋರಿಸ್ತಾನೋ. ನಾ ಹಳಿ ವಿಡಿಯೋದಾಗ ಪಾಕೆಟ್ ತೋರಿಸಿರ್ಲಿಲ್ಲ. ಕೆಲವೊಬ್ರು ಪಾಕೆಟ್ ತೋರಿಸ್ರಿ ಪಾಕೆಟ್ ತೋರಿಸ್ರಿ ಅಂತೇಳಿ ಕಮೆಂಟ್ ಹಾಕಿದ್ರು ನನಗೆ ಭಾಳಷ್ಟು ಜನ. ಅದಕ್ಕಾಗಿ ಸ್ಟಿಚಿಂಗ್ ಮಾಡೋದು ಭಾಳ ಈಸಿ ಐತಿ. ಇದಕ್ಕೆ ಪಾಕೆಟ್ ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋಣ ಈಗ. ನನಗೆ ಅಳತಿ ಹೇಳ್ತಾ ನಿಮಗೆ ಎಷ್ಟು ಪಾಕೆಟ್ ತೊಗೋಬೇಕನ್ನೋದು. ನೀವು ಅದನ್ನು ಸ್ವಲ್ಪ ಒಂದು ದೀಡ್ ಇಂಚ ಮತ್ತು ಮಗ್ಲೆಲ್ಲ ಒಂದು ಅರ್ಧ ಅರ್ಧ ಇಂಚ್ ಜಾಸ್ತಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋರಿ. ಇದಕ್ಕೆ ಪಾಕೆಟ್ ಎಷ್ಟು ರೆಡಿ ಐತೆ ಅನ್ನೋದು ತೋರಿಸ್ತೀನಿ, ಎಷ್ಟು ಐತೆ ಅನ್ನೋದು ತೋರಿಸ್ತೀನಿ ನಿಮ್ಗೆ. ಬ್ಯಾಕ್ ಒಂದು ಏನ ಬ್ಯಾಕ್ ನೆಕ್ನು ತೆಗಿಯಾಕತ್ತೀನಿ ನಾ ಈಗ, ಅದನ್ನು ಮರ್ತಿದ್ನೆ ನಾನು ತೆಗೆದು. ಬ್ಯಾಕ್ ನೆಕ್ ಈ ಥರ ತಗೋರಿ. ತಕೊಂಡು ಇದಕ್ಕೆ ಕಿಸೆ ಯಾವ ಥರ ಹಚ್ಚೋದು ಅಂತ ಹೇಳಿ ತೋರಿಸ್ತೀನಿ ನಿಮಗೆ ಪಾಕೆಟ. ಈ ರೆಡಿ ಪಾಕೆಟ್ ಎಷ್ಟು ಅದ ನೋಡೋಣ ಈಗ. ಇದು ಉದ್ದಕ್ಕೆ 4 ಇಂಚ್ ಐತಿ, ಅಗ್ಲಕ್ಕೆ 3.5 ಇಂಚ್ ಐತಿ ಇದು. ಇದನ್ನು ನೀವು ಪಾಕೆಟ್ ರೆಡಿ ಮಾಡ್ಕೋಬೇಕಿಷ್ಟ. ಅದನ್ನ ಎಕ್ಸ್ಟ್ರಾ ಇಟ್ಕೋರಿ. ಉದ್ದಕ್ಕೆ ಒಂದು 2 ಇಂಚ್ ಎಕ್ಸ್ಟ್ರಾ ಇಟ್ಕೋರಿ, ಅಗ್ಲಕ್ಕೆ 1 ಇಂಚ್ ಎಕ್ಸ್ಟ್ರಾ ಇಟ್ಕೋರಿ. ಅದನ್ನು ಫೋಲ್ಡ್ ಮಾಡ್ಕೋರಿ. ಮಾಡ್ಕೊಂಡು ಹೆಂಗೆ ಇಟ್ಟು ಹಚ್ಕೋಬೇಕು ಅನ್ನೋದು ಹೇಳ್ತೇನೆ ನಿಮ್ಗೆ. ಕೆಳಗಿಂದ ಅಳತಿ ನೋಡ್ಕೋರಿ. ಇದು 2.5 ಐತಿ, ನಾ ಇಲ್ಲಿ 3 ಇಂಚ್ ಇಟ್ಕೋತೇನೆ ನಾನು, ಯಾಕಂದ್ರೆ ಸ್ವಲ್ಪ ದೊಡ್ಡದಿಟ್ಟಿಲ್ಲ ಇದನ್ನು ನಾನು. 3 ಇಂಚ್ ಇಟ್ಕೊಂಡ ಈ ಕಡೆ ಒಂದು ಲೈನ್ ಹಾಕೋರಿ. ಫಸ್ಟ ಲೈನ್ ಹಾಕೊಂಡ ಈ ಕಡೆ ಒಂದು 2 ಇಂಚ್ ಗ್ಯಾಪ್ ಕೊಡ್ರಿ. ರೆಡಿ ಇರೋದ್ರಾಗ ನೋಡ್ಕೋರಿ, ಇಲ್ಲಾಂದ್ರೆ ನೀವು ಇಲ್ಲಿಂದ ಒಂದು 2 ಇಂಚ್ ಗ್ಯಾಪ್ ಇಟ್ಕೋರಿ. ಇಟ್ಕೊಂಡ ಒಂದು ಲೈನ್ ಹಾಕೋರಿ. ಲೆಂತ್ 4 ಇಂಚ್ ಇಟ್ಕೋರಿ. ಹಂಗೆ ವಿಡ್ತ್ ಏನೈತಿ ಅಗಲ 3.5 ಇಂಚ್ ಇಟ್ಕೋರಿ. ಇಷ್ಟು ಪಾಕೆಟ್ ರೆಡಿ ಮಾಡ್ಕೋರಿ. ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡ ಪಾಕೆಟ್ ರೆಡಿ ಮಾಡ್ಕೋರಿ. ಇದಕ್ಕೆ ಪಾಕೆಟ್ ಹಾಕೋರಿ. ಇಷ್ಟು ಬಿಟ್ರೆ ಕೋಟ್ ಮುಗೀತು. ಇಷ್ಟು ಸಿಂಪಲ್ ಆಗೈತಿ. ನೀವು ಯಾರಿಗಾರ ಟಫ್ ಅನಿಸ್ತಿತ್ತಂದ್ರೆ ನೀವು ಒಳ್ಳೊಳ್ಳೆ ವಿಡಿಯೋ ನೋಡ್ರಿ, ನಿಮ್ಗೆ ಭಾಳ ಈಸಿ ಅನಿಸ್ತೈತಿ ಕಟ್ ಮಾಡಕ್ಕೆ. ಇಷ್ಟು ಪಾಕೆಟ ರೆಡಿ ಆತಿದ್ದು. ಇಷ್ಟ ಬೇಕಂದ್ರೆ ನಿಮ್ಗೆ ಇದಕ್ಕಿಂತ ಒಂಚೂರು ಬೇಕಂದ್ರೆ ಸ್ವಲ್ಪ ದೊಡ್ಡ ಅಕ್ಕಾವು, ಜಾಸ್ತಿ ಚಂದ ಚಂದ ಇರಂಗಿಲ್ಲ ನೋಡಾಕ. ಅದಕ್ಕೆ ಅದ್ರ ತಕ್ಕನ ಮಾಡ್ಬೇಕಾಕತಿ, ನಾವು ಡ್ರೆಸ್ ತಕ್ಕನ ಪಾಕೆಟ್ ರೆಡಿ ಮಾಡ್ಕೋಬೇಕಾಕತಿ. ಇವತ್ತಿನ ವಿಡಿಯೋ ನಿಮ್ಗೆ ಎಲ್ಲಾರ್ಗಿನೂ ಇಷ್ಟ ಆಗೈತೆ ಅನ್ಕೊಂಡಿನಿ. ಇದು ಎಲ್ಲಾರ್ಗಿನೂ ಪರ್ಫೆಕ್ಟಾಗಿ ಅರ್ಥ ಆಗೈತೆ ಅನ್ಕೊಂಡಿನಿ. ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದಕ್ಕೇನೈತಿ ಹುಕ್ಸ್ ಮನಿ ಬರ್ತಾವು, ಇಲ್ಕ ಬಟನ್ನು ಬರ್ತಾವೆ. ನೀವು ಯಾವ್ದು ಬೇಕಾದ್ರೆ ನಿಮ್ಮ ಚಾಯ್ಸ್, ಯಾವ್ದು ಬೇಕಾದ್ರೂ ಹಚ್ಕೋರಿ ನೀವು.
ಬೆಲ್ ಐಕಾನ್ ಮಾತ್ರ ಕ್ಲಿಕ್ ಮಾಡೋದು ಮರಿಬೇಡ್ರಿ. ಇವತ್ತಿನ ವಿಡಿಯೋ ಇಷ್ಟ. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತಾನ. ನಿಮಗೆ ಕಮೆಂಟ್ ಮಾಡಿರಿ, ಏನರ ಮಕ್ಕಳದು ಸ್ಕೂಲ್ ಕಾಲೇಜ್ದು ಡ್ರೆಸ್ ಬೇಕಾಗಿತ್ತಂದ್ರೆ ಕಟ್ಟಿಂಗ್ದು, ಟಾಪ್ದು, ಪ್ಯಾಂಟದು ನೆಕ್ಸ್ಟ್ ವಿಡಿಯೋ ಹಾಕಕ್ಕೆ ಟ್ರೈ ಮಾಡ್ತಾನೆ ನಾ. ಅದನ್ನು ಬೇಕಾಗಿತ್ತಂದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ವಿಡಿಯೋ ಇಷ್ಟ. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತಾನೆ ನಾನು ನಿಮ್ಗೆ. ಅಲ್ಲಿವರೆಗೂ thanks for watching, take care, bye.